ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Ambika. ಇವತ್ತು ಬುಧವಾರ ಸಂಜೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇತ್ತು, ಹಾಗಾಗಿ ಸಿಂಪಲ್ಲಾಗಿ ಮನೆಗೊಂದು ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿ ಅವ್ರಿಗೆ ಇಷ್ಟ ಆಗಿರುವಂಥ ಒಂದು ರೆಸಿಪಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆಯೇ ಅವರಿಗೆ ಏನೆಲ್ಲ ಗಿಫ್ಟ್ ಕೊಟ್ಟೆ ಅನ್ನೋದು ಕೂಡ ಇದೇ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇರೋದ್ರಿಂದ ಅವರಿಗೆ ಇಷ್ಟ ಆಗುವಂಥ ರೆಸಿಪಿ ಏನಾದರೂ ಮಾಡಿಕೊಡೋಣ ಅಂತೇಳಿ ಇವತ್ತು ಆ ಥರನೇ ರೆಸಿಪಿನ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಹಸ್ಬೆಂಡಿಗೆ ಪನ್ನೀರಲ್ಲಿ ಯಾವುದೇ ರೆಸಿಪೀಸ್ನ ಮಾಡಿದ್ರೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವರಿಗೋಸ್ಕರ ಅಂತೇಳಿ ಇವತ್ತು ಸಿಂಪಲ್ಲಾಗಿ ಪನ್ನೀರನ್ನ ಬಳಸ್ಕೊಂಡು ಒಂದು ಪನ್ನೀರ್ ಕರಿನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದೊಂದು ತುಂಬಾ ಸಿಂಪಲ್ಲಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಯಾರಾದರೂ ಈ ರೆಸಿಪಿ ಮಾಡಿಲ್ಲ ಅಂತಂದರೆ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಸ್ಬೆಂಡು ಬೇಡ ಆಚೆನೇ ಹೋಗೋಣ ಎಲ್ಲರೂ ಕೂಡ ಅಂತ ಹೇಳಿದರು. ನನ್ನ ಅತ್ತೆ ಮಾವ ಕೂಡ ಊರಿಂದ ಬಂದಿದ್ದರು, ಅವ್ರ ಬರ್ಡೇ ಇರೋದ್ರಿಂದ. ಬಟ್ ನಾನೇ ಮನೇಲೇ ಮಾಡ್ತೀನಿ ಬೇಡ ಅಂತೇಳಿ ಆಫೀಸಿಂದ ಬಂದ ತಕ್ಷಣ ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆ ಅಡುಗೆನ ಮಾಡೋದಕ್ಕೆ. ಅವ್ರು ಹೇಳಿದರು ಆಚೆನೇ ಹೋಗಿ ಎಲ್ಲರೂ ಊಟ ಮಾಡ್ಕೊಂಡು ಬರೋಣ ಅಂತ. ಬಟ್ ನಾನೇ ಅವ್ರಿಗೆ ಇಷ್ಟ ಆಗೋ ರೆಸಿಪಿನ ನಾವು ಮಾಡಿಕೊಡೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಅದರಲ್ಲೂ ಈ ಬರ್ಡೇ ದಿನ ನಾವೇನಾದರೂ ಒಂದು ರೆಸಿಪಿ ಮಾಡಿಕೊಡ್ತೀವಿ ಅಂದರೆ ಅವರಿಗೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ನಾನೇ ಮಾಡಿ ಕೊಡ್ತೀನಿ ಅಂತೇಳಿ ಇವತ್ತು ನಾನೇ ಮಾಡೋಣ ಅಂತೇಳಿ ಇಲ್ಲಿ ಕುಕ್ನ ಮಾಡ್ತೀನಿ.
ನನ್ನ ಹಸ್ಬೆಂಡ್ ಬರ್ಡೇ ಬಂದು ಮದುವೆ ಆದಮೇಲೆ ಇದು ನನಗೆ ಫಸ್ಟ್ ಟೈಮ್ ಬರ್ತಾ ಇರೋದು, ಅಂದರೆ ಮೊದಲನೇ ವರ್ಷದ ಬರ್ಡೇ ಅಂತಲೇ ಹೇಳ್ಬೋದು. ಹಾಗಾಗಿ ನನಗಂತೂ ತುಂಬಾ ಖುಷಿಯಾಗಿದೆ. ಲಾಸ್ಟ್ ಇಯರು ಮದುವೆಗಿಂತ ಮುಂಚೆ ಒಂದು ಬರ್ಡೇ ಸಿಕ್ಕಿತ್ತು ನನಗೆ. ಆವಾಗ ನಾನು ಸಿಕ್ಕಾಪಟ್ಟೆ ಸಿಲ್ಲಿಯಾಗಿರುವಂಥ ಮತ್ತು funny ಆಗಿರುವಂಥ ಒಂದು ಗಿಫ್ಟನ್ನ ಕೊಟ್ಟಿದ್ದೆ. ಅವ್ರು ಇವಾಗಲೂ ಕೂಡ ಗಿಫ್ಟನ್ನ ನೆನೆಸ್ಕೊಂಡು ರೇಗಿಸ್ತಾನೆ ಇರ್ತಾರೆ. ಹಾಗಾಗಿ ಈ ಸತಿ ಆ ರೀತಿ ಎಲ್ಲ ಗಿಫ್ಟ್ ಬೇಡ ಅಂತೇಳಿ ಅವ್ರಿಗೆ ಇಷ್ಟ ಆಗೋ ಥರನೇ ಒಂದು ಗಿಫ್ಟನ್ನ ಕೊಡ್ತಾಯಿದ್ದೀನಿ. ಏನು ಗಿಫ್ಟ್ ಅಂತ ಇದೇ ಬ್ಲಾಗಲ್ಲಿ ಎಂಡಲ್ಲಿ ಶೇರ್ ಮಾಡ್ಕೊತೀನಿ. ಈ ರೆಸಿಪಿ ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು. ನನ್ನ ಹಸ್ಬೆಂಡ್ಗೆ ಪನ್ನೀರಲ್ಲಿ ಯಾವುದೇ ರೆಸಿಪಿ ಮಾಡಿಕೊಟ್ರು ಅವರಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ಇವತ್ತು ಅವ್ರ ಬರ್ಡೇ ದಿನ ಪನ್ನೀರಲ್ಲೇ ಅವರಿಗೆ ರೆಸಿಪಿಗಳು ಮಾಡ್ಕೊಡೋಣ ಅಂತೇಳಿ ಪನ್ನೀರಲ್ಲೇ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು. ಇದಕ್ಕೆ ಅಷ್ಟೊಂದಾಗಿ ಏನು ಟೈಮ್ ಬೇಕಾಗಿಲ್ಲ. ಮತ್ತು ಯಾರಿಗೆ ಪನ್ನೀರ್ ಇಷ್ಟ ಆಗುತ್ತೆ ಅವ್ರಿಗಂತೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಇವಾಗ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಚೆನ್ನಾಗಿ ಬಿಸಿ ಆದಮೇಲೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲು ಕೂಡ ಸೇರಿಸ್ಕೊತೀನಿ. ಆನಂತರ ನಾವು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲನೂ ಕೂಡ ಸೇರಿಸ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಜೊತೆಗೆ ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊಂಡು ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆನಂತರ ಇದೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ನಾವು ಆವಾಗಲೇ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ ಟೊಮೊಟೊ, ಅದನ್ನು ಕೂಡ ಸೇರಿಸ್ಕೊಂಡು ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು, ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.
ಇದಕ್ಕೆ ಬೇಕು ಅಂತ ಅಂದರೆ ನೀವು ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೋಬೋದು. ಬಟ್ ನಾನಿಲ್ಲಿ ತೆಂಗಿನಕಾಯಿ ತುರಿ ಎಲ್ಲ ಸೇರಿಸ್ತಾ ಇಲ್ಲ. ಯಾಕಂತಂದರೆ ಗೋಡಂಬಿ ಹಾಕೋದ್ರಿಂದ ತೆಂಗಿನಕಾಯಿ ಅವಶ್ಯಕತೆ ಇಲ್ಲ ಇಲ್ಲಿ. ಹಾಗಾಗಿ ನಾನಿಲ್ಲಿ ತೆಂಗಿನಕಾಯಿನ ಸೇರಿಸ್ತಾ ಇಲ್ಲ. ನಿಮಗೇನಾದರೂ ತೆಂಗಿನಕಾಯಿ ಬೇಕು ಅಂದರೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿನ ರುಬ್ಬಿ ಸೇರಿಸ್ಕೊಂಡ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಡಂಬಿ ಸೇರಿಸ್ಕೊಳೋದ್ರಿಂದ ಇದಕ್ಕೆ ತೆಂಗಿನಕಾಯಿ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನಿಲ್ಲಿ ಬಳಸ್ತಾ ಇಲ್ಲ. ನನ್ನ ಹಸ್ಬೆಂಡು ಡೈಲಿ ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾರೆ, ಹಾಗಾಗಿ ಎಲ್ಲನೂ ಒಂದೇ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲನೂ ಕೂಡ ಇಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ. ನಾನೆಲ್ಲನೂ ಕೂಡ ಇಲ್ಲಿ ಸಪ್ರೇಟ್ ಮಾಡಿಕೊಂಡು ಗೋಡಂಬಿ ಮಾತ್ರ ತೊಗೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಕ್ರೀಮಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ, ತುಂಬ ಚೆನ್ನಾಗಿ ಕೂಡ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಗೋಡಂಬಿನ ಜಾಸ್ತಿನೇ ಹಾಕ್ಕೊಂಡು ರುಬ್ಕೊಳೋದ್ರಿಂದ ರುಚಿಯಾಗಿ ಕೂಡ ಇರುತ್ತೆ. ತೆಂಗಿನಕಾಯಿ ಬದಲು ಗೋಡಂಬಿನ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಗೋಡಂಬಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲನೂ ಕೂಡ ಇಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ನಾವು ಆವಾಗಲೇ ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹಂತದಲ್ಲಿ ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಹಸಿ ಶುಂಠಿ ಇಷ್ಟನ್ನು ಕೂಡ ಸೇರಿಸ್ಕೊಂಡು ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ಗ್ರೇವಿಗೆ ಬೆಣ್ಣೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಬೆಣ್ಣೆ ಖಾಲಿ ಆಗೋಗ್ಬಿಟ್ಟಿತ್ತು, ಹಾಗಾಗಿ ನಾನಿಲ್ಲಿ ಬೆಣ್ಣೆನ ಬಳಸ್ತಾ ಇಲ್ಲ. ನಿಮ್ಮ ಹತ್ರ ಏನಾದರೂ ಬೆಣ್ಣೆ ಇತ್ತಂದರೆ ಸೇರಿಸ್ಕೊಳ್ಳಿ, ಇನ್ನೂ ಕೂಡ ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಇಷ್ಟನ್ನು ಕೂಡ ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಇದನ್ನು ತಣ್ಣಗೆ ಹಾಕಿ ಬಿಟ್ಬಿಡಬೇಕು. ಇದು ಪೂರ್ತಿಯಾಗಿ ಫ್ರೈ ಆಗಿದೆ. ಈ ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಇದನ್ನು ಕೂಲ್ ಹಾಕಿ ಬಿಟ್ಬಿಡೋಣ. ಈ ಕಡೆ ಇದು ಕೂಲ್ ಹಾಕ್ತಾ ಇರಲಿ. ಅದಾದ ನಂತರ ಇದನ್ನು ಮಸಾಲೆನ ರುಬ್ಕೋಬೇಕಾಗತ್ತೆ. ಇವಾಗ ಈ ಕಡೆ ಒಂದು ಗ್ರೀನ್ ಪೀಸ್ ಪಲಾವ್ ಕೂಡ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದು 2-3 ಟೇಬಲ್ ಸ್ಪೂನಷ್ಟು ಆಯಿಲು, ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಗ್ರೀನ್ ಪೀಸ್ ಪಲಾವ್ ಮಾಡೋದಕ್ಕೆ ಪಲಾವ್ಗೆ ಹಾಕುವಂಥ ಎಲ್ಲ ಸ್ಪೈಸಸ್ಸು ಕೂಡ ಸೇರಿಸ್ಕೊಂಡು ಅದರಲ್ಲಿರುವಂಥ ಅರೋಮ ಎಲ್ಲ ಚೆನ್ನಾಗಿ ಬಿಡಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಕೂಡ ಸೇರಿಸ್ಕೊಂಡು ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಖಾರ ಜಾಸ್ತಿ ತಿಂತೀವಿ ಅಂದರೆ ಸ್ವಲ್ಪ ಖಾರ ಜಾಸ್ತಿನೇ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ಖಾರ ಕಡಿಮೆ ತಿಂತೀವಿ, ಹಾಗಾಗಿ ಇಲ್ಲಿ ಕಡಿಮೆ ಖಾರನ ಬಳಸ್ತಾ ಇದ್ದೀನಿ. ಇವಾಗ ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನಾನಿಲ್ಲಿ ತುಂಬ ಕ್ವಾಂಟಿಟಿ ಕಡಿಮೆನೇ ಮಾಡ್ತಾಯಿದ್ದೀನಿ, ಹಾಗಾಗಿ ಸಣ್ಣ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಸ್ವಲ್ಪ ರೈಸ್ ತಿನ್ನೋದು ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಹಸ್ಬೆಂಡು ಕಡಿಮೆ, ಹಾಗಾಗಿ ಸ್ವಲ್ಪನೇ ಮಾಡ್ತಾ ಇರೋದು. ನೀವೆಲ್ಲ ಜಾಸ್ತಿ ಮಾಡ್ತೀರ ಅಂದರೆ ಕ್ವಾಂಟಿಟಿನ ನಾನು ಹಾಕಿರೋದೆಲ್ಲನೂ ಕೂಡ ಜಾಸ್ತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ನಾವು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಗ್ರೀನ್ ಪೀಸ್ ಪಲಾವ್ಗೆ ಬಟಾಣಿನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕು, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಪಲಾವ್ ಹೆಸರೇ ಗ್ರೀನ್ ಪೀಸ್ ಪಲಾವ್ ಅಂತ ಇರೋದ್ರಿಂದ ಬಟಾಣಿನ ಜಾಸ್ತಿ ಹಾಕಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಹಂಗಾಗಿ ಇಲ್ಲಿ ಸ್ವಲ್ಪ ಬಟಾಣಿನ ಜಾಸ್ತಿನೇ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗಂತೂ ಹಸಿ ಬಟಾಣಿ ಚೆನ್ನಾಗಿ ಸಿಗುತ್ತೆ ಸೀಸನ್ ಇರೋದ್ರಿಂದ. ಈ ಥರ ತೊಗೊಂಬಂದು ಬಿಡಿಸಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕು ಆವಾಗ ಆರಾಮಾಗಿ ಈ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ಇವಾಗ ಸೀಸನ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಸಿಗುತ್ತೆ ಮತ್ತು ರೇಟು ಕೂಡ ತುಂಬಾ ಕಡಿಮೆ ಇರುತ್ತೆ. ಇವಾಗೇನು ಅಷ್ಟೊಂದಾಗಿ ರೇಟೆಲ್ಲ ಇರೋದಿಲ್ಲ ಮುಂಚೆ ಥರ. ಈ ರೀತಿಯಾಗಿ ತೊಗೊಂಬಂದು ನಾವು ಬಿಡಿಸಿಟ್ಕೊಂಡ್ಬಿಟ್ರೆ ನಮಗೆ ಯಾವಾಗ ಬೇಕು ಆವಾಗ ಆರಾಮಾಗಿ ಈ ಥರದ್ದೆಲ್ಲ ಹೋಟೆಲಿಗೆ ಹೋಗೋಕ್ಕಿಂತನೂ ನಾವೇ ಮನೇಲಿ ರುಚಿ ರುಚಿಯಾಗಿ ಕೂಡ ಮಾಡ್ಕೋಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಅಕ್ಕಿನ ಮಸಾಲೆ ಒಳಗಡೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾಗಿ ಮಸಾಲೆ ಎಲ್ಲ ಬಳಸ್ತಾ ಇಲ್ಲ, ಇದಿಷ್ಟೇ ಅಕ್ಕಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಅಷ್ಟೊಂದಾಗಿ ಗ್ರೀನ್ ಪೀಸ್ ಪಲಾವ್ಗೆ ಮಸಾಲೆ ಎಲ್ಲ ಹಾಕಿದ್ರೆ ಅದು ಪಲಾವ್ ಥರ ಅನಿಸ್ಬಿಡುತ್ತೆ, ಅಷ್ಟೊಂದಾಗಿ ರುಚಿಯಾಗಿರೋದಿಲ್ಲ. ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇದಕ್ಕೆ ಯಾವುದೇ ರೀತಿಯಾಗಿ ಮಸಾಲೆ ಎಲ್ಲ ಸೇರಿಸೋದಿಲ್ಲ, ಇದಿಷ್ಟನ್ನೇ ಸೇರಿಸಿ ಇದಕ್ಕೆ ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಂಡು ಕೊನೆಯಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಒಂದು 2ರಿಂದ 3 ವಿಷಲ್ ತೊಗೊಂಡ್ಬಿಟ್ರೆ ಈ ಪಲಾವ್ ರೆಡಿನೇ ಆಗೋಗ್ಬಿಡತ್ತೆ. ತುಂಬಾ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇವಾಗ ಇದು ಒಂದೆರಡು ವಿಷಲ್ ತೊಗೊಂಡ್ಬಿಟ್ರೆ ಪಲಾವ್ ರೆಡಿನೇ ಆಗೋಗ್ಬಿಡುತ್ತೆ. ತುಂಬ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿಯಾಗಿ ನಾನು ಆವಾಗಲೇ ಹೇಳ್ದಾಗೆ ಮಸಾಲೆಗಳೆಲ್ಲ ಬಳಸಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡುವಂಥ ರೈಸ್ ಅಂತಲೇ ಹೇಳ್ಬೋದು. ಇದು ಇವಾಗ ಒಂದೆರಡು ವಿಷಲ್ ತೊಗೋತಾ ಇರಲಿ. ಈ ಕಡೆ ನಾವು ಆವಾಗಲೇ ಏನು ಗ್ರೇವಿಗೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಇಲ್ಲಿ ಸಣ್ಣದಾಗಿ ರುಬ್ಕೋಬೇಕಾಗತ್ತೆ. ಎಷ್ಟು ಆಗುತ್ತೆ ಅಷ್ಟು ಕ್ರೀಮಿ ಥರ ರುಬ್ಕೋಬೇಕು, ಆವಾಗ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಇದು ಚೆನ್ನಾಗಿ ಕೂಲಾಗಿದೆ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ಸಣ್ಣದಾಗಿ ರುಬ್ಕೋತಾ ಇದ್ದೀನಿ. ಇವಾಗ ಮತ್ತೆ ಅದೇ ಕಡಾಯಿನ ಇಟ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಆಯಿಲ ಸೇರಿಸ್ಕೊಂಡು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಕೂಡ ಸೇರಿಸ್ಕೊಂಡು ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋರ್ಗು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವಲ್ವ ಮಸಾಲೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಿತ್ತು ಅಂದರೆ ನೀವು ಇವಾಗಲೂ ಕೂಡ ಬೆಳ್ಳುಳ್ಳಿ ಕೂಡ ಸೇರಿಸ್ಕೋಬೋದು, ಬಟ್ ನಾನಿಲ್ಲಿ ಬೆಳ್ಳುಳ್ಳಿ ಎಲ್ಲ ಏನು ಬಳಸ್ತಾ ಇಲ್ಲ. ಇದಕ್ಕೆ ಒಂದೇ ಒಂದು ಈ ಸ್ಟಾರ್ ಇರುತ್ತೆ ಅಲ್ವ, ಅದೊಂದು ಸೇರಿಸ್ಕೊಂಡು ಅದರಲ್ಲಿ ಇರೋವಂಥ ಅರೋಮ ಚೆನ್ನಾಗಿ ಬರುತ್ತೆ, ಹಾಗಾಗಿ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವಿ ನೋಡಿ ಮಸಾಲೆ, ಆ ಮಸಾಲೆ ಕೂಡ ಇಲ್ಲಿ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಈ ಮಸಾಲೆಗೆ ಇನ್ನೊಂದು ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾವು ಸಣ್ಣದಾಗಿ ಕಟ್ ಮಾಡಿ ಈ ಪನ್ನೀರ್ ಮಸಾಲೆಗೆ ಹಸಿ ಬಟಾಣಿ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ಹಸಿ ಬಟಾಣಿನ ಸ್ವಲ್ಪ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಪನ್ನೀರು, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಮಸಾಲೆ ಒಳಗಡೆ ಪನ್ನೀರೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ರು ಹೆಂಗೇನು ಮಾಡ್ತಾರೆ ಅಂದರೆ ಪನ್ನೀರನ್ನ ಸಪ್ರೇಟಾಗಿ ಫ್ರೈ ಮಾಡಿ ಕೂಡ ಈ ಥರ ಸೇರಿಸ್ತಾರೆ. ಬಟ್ ನಂಗೆ ಆ ರೀತಿಯಾಗಿ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಪನ್ನೀರು ಸ್ವಲ್ಪ ಹಾರ್ಡ್ ಅಂತ ಅನಿಸ್ತಿರುತ್ತೆ, ಅಂದರೆ ಸಾಫ್ಟಾಗಿ ಪನ್ನೀರ್ ಬರೋದೇ ಇಲ್ಲ. ಹಾಗಾಗಿ ನನಗೆ ಪರ್ಸ್ನಲಿ ಅದು ಇಷ್ಟ ಆಗೋದಿಲ್ಲ. ನಿಮ್ಗೆ ಯಾರಿಗಾರು ಆ ರೀತಿಯಾಗಿ ಇಷ್ಟ ಆಗುತ್ತೆ ಅಂದರೆ ನೀವು ಪನ್ನೀರ್ನು ಕೂಡ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಈ ಗ್ರೇವಿ ಒಳಗಡೆ ಸೇರಿಸ್ಕೋಬೋದು, ಅದು ಕೂಡ ಚೆನ್ನಾಗೇ ಇರುತ್ತೆ. ಬಟ್ ನನಗೇನಂತಂದರೆ ಪನ್ನೀರ್ ಸ್ವಲ್ಪ ಹಾರ್ಡ್ ಅಂತ ಅನಿಸುತ್ತೆ. ಮುಂಚೆಲ್ಲ ನಾನು ಹಾಗೆ ಮಾಡ್ತಾಯಿದ್ದಿದ್ದು, ಬಟ್ ಅದು ಪನ್ನೀರ್ ಸ್ವಲ್ಪ ಹಾರ್ಡ್ ಅಂತ ಅನಿಸುತ್ತೆ. ಈ ಹಂತದಲ್ಲಿ ಪನ್ನೀರನ್ನ ಸೇರಿಸಿದ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ. ಹಾಗಾಗಿ ನಾನು ಆ ಕೊನೆಯಲ್ಲಿ ಪನ್ನೀರನ್ನ ಸೇರಿಸ್ಕೊತೀನಿ, ಸಾಫ್ಟಾಗಿ ಬರಲಿ ಅಂತೇಳಿ ಅಷ್ಟೇ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊನೆಯಲ್ಲಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪನ್ನೀರ್ ಮಸಾಲ ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ರುಚಿಯಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಈ ಕಡೆ ಗ್ರೀನ್ ಪೀಸ್ ರೈಸು ಕೂಡ ರೆಡಿನೇ ಆಗೋಗ್ಬಿಟ್ಟಿತ್ತು. ತುಂಬ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ಹಾಗಾಗಿ ಮತ್ತು ಗೋಧಿ ಹಿಟ್ಟನ್ನ ಬಳಸ್ಕೊಂಡು ರೋಟಿ ಥರ ಕೂಡ ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ಪನ್ನೀರ್ ಕರಿ, ಗ್ರೀನ್ ಪೀಸ್ ಪಲಾವು ಮತ್ತು ರೋಟಿ ಕೂಡ ಆಗಿತ್ತು. ತುಂಬಾ ರುಚಿಯಾಗಿತ್ತು ಊಟ ಮಾತ್ರ. ನನ್ನ ಹಸ್ಬೆಂಡ್ ಕೂಡ ತುಂಬಾ ಇಷ್ಟಪಟ್ಟರು. ಅವರಿಗೋಸ್ಕರ ಅಂತೇಳಿ ನಾನು ಕೇಕ್ ಕೂಡ ಆರ್ಡರ್ ಮಾಡಿದ್ದೆ, ಅದು ಕೂಡ ತೊಗೊಂಡು ಬಂದಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೇಕ್ ಅಂತೂ. ನನ್ನ ಹಸ್ಬೆಂಡಿಗೆ ಏನು ಗಿಫ್ಟ್ ಕೊಡಬೇಕಂತ ಸುಮಾರು ಸಲ ಥಿಂಕ್ ಮಾಡಿ ಲಾಸ್ಟಾಗಿ ಫೈನಲಿ ಆಗಿ ಈ ರಿಂಗ್ನ ಪ್ರೆಸೆಂಟ್ ಮಾಡಿದ್ದು. ನನ್ನ ಹಸ್ಬೆಂಡ್ ಹತ್ರ ಫೋನು ಹಳೇದಾಗಿತ್ತು. ಅವರು ಐಫೋನ್ 14 ಪ್ರೋ ಏನೋ ಯೂಸ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಅದು ತುಂಬ ಹಳೇದಾಗ್ತಾ ಬರ್ತಿತ್ತು. ಫೋನೇ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಫೋನ್ ಅಂತಂದರೆ ಬೇಗನೆ ಹಾಳಾಗುತ್ತೆ. ಅದಾದಮೇಲೆ ಅವ್ರ ಹತ್ರ ನಮ್ಮ ಹತ್ರ ನೆನಪಿಗಂತ ಫೋನ್ ಇರೋದೇ ಇಲ್ಲ. ನಾವು ಫಸ್ಟ್ ಗಿಫ್ಟ್ ಕೊಟ್ಟಿದ್ದು ನೆನಪಿಗೂ ಕೂಡ ಇರೋದಿಲ್ಲ. ಹಾಗಾಗಿ ಬೇಡ ಅಂತೇಳಿ ಆ ರಿಂಗ್ನ ಪ್ರೆಸೆಂಟ್ ಮಾಡಿದ್ದು. ಇದಾದರೆ ಲೈಫ್ ಟೈಮ್ ಯೂಸ್ ಮಾಡ್ಕೋಬೋದು. ಅಥವಾ ಟೈಟ್ ಆಯಿತು ಅಥವಾ ಇದು ಹಳೇದಾಯಿತು ಅಂದರೂ ಕೂಡ ಇದನ್ನು ಹಾಕಿ ಬೇರೆದು ಕೂಡ ತೊಗೊಂಡು ಬರ್ಬೋದು ಇದೇ ಥರದ್ದು. ಹಂಗಾಗಿ ನಾನು ರಿಂಗ್ನ ಪ್ರೆಸೆಂಟ್ ಮಾಡಿದೆ. ಅವರಿಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದು ಟೋಟಲಿ ಆಗಿ 8.5 ಗ್ರಾಮ್ ಇದೆ ಇದು. ಅವರಿಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಮ್ಮ ಮನೆ ಕಡೆಯಿಂದ ಲಾಸ್ಟ್ ಟೈಮ್ ಮದುವೆ ಟೈಮ್ಗಳಲ್ಲಿ ಎಲ್ಲ ಪ್ಲೈನ್ ರಿಂಗೇ ಕೊಟ್ಟಿದ್ದರು. ಅವ್ರಿಗೆ ಯಾರು ಕೂಡ ಈ ಥರ ಸ್ಟೋನಲ್ಲಿ ರಿಂಗ್ನ ಪ್ರೆಸೆಂಟ್ ಮಾಡಿರಲಿಲ್ಲ. ಹಾಗಾಗಿ ಈ ಸರಿ ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಸ್ಟೋನಲ್ಲಿ ಒಂದು ರಿಂಗ್ ಇರಲಿ ಅಂತೇಳಿ ಕೊಡಿಸಿದ್ದೀನಿ. ಅವ್ರಿಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು.
ಈ ರಿಂಗ್ ಡಿಸೈನು ಯಾರಿಗೆಲ್ಲ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ, ನನಗೂ ಕೂಡ ತಿಳ್ಕೊಳಕ್ಕಾಗತ್ತೆ. ಹಾಗಾಗಿ ನನ್ನ ಅತ್ತೆ ಮಾವ ಗಿಫ್ಟ್ ಅವರಿಗೆ ಒಂದು ಗಣೇಶನ ಕೊಟ್ಟರು. ನಮ್ಮನೇಲಿ ಬೆಳ್ಳಿ ಗಣೇಶ ಇರಲಿಲ್ಲ, ಲಕ್ಷ್ಮಿ ಎಲ್ಲನೂ ಕೂಡ ಇತ್ತು, ಬಟ್ ಬೆಳ್ಳಿ ಗಣೇಶ ಇರಲಿಲ್ಲ. ನಾನು ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹಾಗೇ ಇರಲಿಲ್ಲ. ಹಂಗಾಗಿ ನನ್ನ ಅತ್ತೆ ಮಾವ ಬೆಳ್ಳಿ ಗಣೇಶನ ಕೊಟ್ಟಿದ್ದಾರೆ. ಅದನ್ನು ಆಲ್ರೆಡಿ ಅವರು ಪೂಜೆ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ಟೈಮು ಖಂಡಿತವಾಗ್ಲೂ ಅದನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ಕೋತೀನಿ. ನನ್ನ ಹಸ್ಬೆಂಡು ಕಿವಿ ಚುಚ್ಚಿಸ್ಕೋಬೇಕಂತ ಸುಮಾರು ದಿನದಿಂದ ಅನ್ಕೋತಾ ಇದ್ರು, ಬಟ್ ಆಗಿರಲಿಲ್ಲ. ಇವತ್ತು ಹೇಗಿದ್ರು ಬರ್ಡೇ ಇದೆಯಲ್ಲ, ನಾನೇ ಕಿವಿ ಚುಚ್ಚಿಸ್ತೀನಿ ಅಂತೇಳಿ ನಮ್ಮ ಅತ್ತೆ ಇವತ್ತು ಅವ್ರಿಗೆ ಕರ್ಕೊಂಡೋಗಿ ಕಿವಿಗೆ ಚುಚ್ಚಿಸ್ಬಿಟ್ಟು ಮತ್ತು ಅವರಿಗೊಂದು ರಿಂಗು ಕೂಡ ಪ್ರೆಸೆಂಟ್ ಮಾಡಿದ್ರು. ಅದು ಕೂಡ ಅವರಿಗೆ ತುಂಬಾ ಇಷ್ಟ ಆಯಿತು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ನೋಡೋದಕ್ಕೆ ಇಷ್ಟೊತ್ತು ಟೈಮ್ ಕೊಟ್ಟು ನೋಡಿದ್ರೆ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನ್ ತಿಳಿಸಿ.